ಸಿವಿಲ್ ಎಂಜಿನಿಯರ್ಗಳ ಸಭೆಯಲ್ಲಿ HK Patil ಕೂಡ ಭಾಗಿಯಾಗಿದ್ರು. ನಂತರ ಜೀ ಕನ್ನಡ ಜೊತೆ ಮಾತನಾಡಿದಂತಹ ಸಚಿವರು ಹಲವಾರು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ದೇಶದ ಅಭಿವೃದ್ಧಿಯಲ್ಲಿ ಸಿವಿಲ್ ಎಂಜಿನಿಯರ್ಗಳ ಪಾತ್ರ ಅನ್ನೋದು ಬಹಳ ದೊಡ್ಡದು ಅಂತ ಕೂಡ ಹೇಳಿದ್ದಾರೆ. ಮತ್ತೆ ಕಾಯ್ದೆ ಕುರಿತಂತೆ ಆಗ್ರಹ ಬಂದ ಹಿನ್ನೆಲೆಯಲ್ಲಿ ಇದನ್ನು ಸರ್ಕಾರದ ಜೊತೆ ಚರ್ಚಿಸುವುದಾಗಿ ಕೂಡ HK Patil ಈ ಸಂದರ್ಭದಲ್ಲಿ ತಿಳಿಸಿದ್ದಾರೆ. ಹಾಗಾಗಿ ಏನೆಲ್ಲ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ ಬನ್ನಿ ನೋಡೋಣ.
ಸಿವಿಲ್ ಇಂಜಿನಿಯರ್ಗಳ ಕಾಯ್ದೆ ಜಾರಿಗೆ ತರುವಂತೆ ಈಗಾಗಲೇ ಒತ್ತಾಯ ಕೂಡ ಕೇಳಿ ಬರ್ತಾ ಇರುವಂಥದ್ದು. ನಮ್ಮ ಜೊತೆ ಮಾತಾಡೋದಕ್ಕೆ HK Patil ಅವರಿದ್ದಾರೆ. ಸರ್, ಈಗಾಗಲೇ ಭರವಸೆಯನ್ನು ಕೊಟ್ಟರೆ ಇಂಜಿನಿಯರ್ಗಳ ಬಗ್ಗೆ ಬಹಳಷ್ಟು ಒಂದು ಹೆಮ್ಮೆಯನ್ನು ಕೂಡ ವ್ಯಕ್ತಪಡಿಸಿದ್ರೆ ಏನು ಹೇಳೋಕೆ ಇಷ್ಟಪಡ್ತೀರಾ ಸರ್?
ರಾಷ್ಟ್ರ ಕಟ್ಟೋದ್ರಲ್ಲಿ ಇಂಜಿನಿಯರ್ ಪಾತ್ರ ಅತ್ಯಂತ ಮಹತ್ವದ್ದು. ರಾಷ್ಟ್ರವನ್ನು ಅತ್ಯಂತ ಶಿಸ್ತುಬದ್ಧವಾಗಿ ಸುಂದರವಾಗಿ ಕಟ್ಟಬೇಕು ಅಂತಂದರೆ ಇಂಜಿನಿಯರ್ಗಳಿಗೆ ಹೆಚ್ಚಿನ ಬಲ ತುಂಬಬೇಕು ಹಾಗೂ ಅವ್ರ ಮೇಲೆ ಹಲವಾರು ರೀತಿಯಿಂದ ಅಂಕುಶ ಏನಿರಬೇಕು ಅದು ಸಹಿತ ಕಾನೂನು ನಿಯಮದೊಳಗೆ ಇರಬೇಕು. ಅಂಥ ಒಂದು ಕಾನೂನನ್ನು ಸಿದ್ಧ ಮಾಡೋದಕ್ಕಾಗಿಯೇ ಇಂಟ್ರಾಕ್ಟಿವ್ ಸೆಷನ್ಸ್ಗಳನ್ನು ಮಾಡೋದಕ್ಕೆ ನಾವು ಸಲಹೆಯನ್ನು ಕೊಟ್ಟಿದ್ವಿ. ಇದು ಎಲ್ಲರಿಗೂ ನಾವು ಅವಕಾಶ ಕೊಡೋದಿಲ್ಲ. ಈಗ ಯಾವುದಾದ್ರೂ ಬೇರೆ ಯಾವ್ದಾರ ವೃತ್ತಿಯಲ್ಲಿದ್ದವ್ರಿಗೆ ಕಾನೂನು ಮಾಡೋದಾದರೆ ನಾವೇ ಕಾನೂನು ಮಾಡಿ ನಾವೇ ತಂದು ನಾವು ಒಂದು ಅನುಷ್ಠಾನ ಮಾಡಿಬಿಡ್ತೀವಿ. ಆದರೆ ಇದೊಂದು ಕ್ಲಿಷ್ಟಕರವಾಗಿರ್ತಕ್ಕಂಥ ವೃತ್ತಿ. ಬಹಳಷ್ಟು ವರ್ಗಗಳು ಇವ್ರ ಜೊತೆಗೆ ಸಂಬಂಧ ಬರ್ತಾರೆ. ಅವು ವಿಶೇಷವಾಗಿರ್ತಕ್ಕಂಥ ರೀತಿಯೊಳಗೆ ಅವು ಎಲ್ಲರಿಗೂ ಇಂಟರ್ ಕನೆಕ್ಟಿಂಗ್ ಇರ್ತದೆ. ಆ ಹಿನ್ನೆಲೆಯೊಳಗೆ ಇವ್ರಿಗೆ ಎಲ್ಲ ಚರ್ಚೆ ಮಾಡಿ ಮಸೂದೆ ಒಳಗೆ ಏನು ತಿದ್ದುಪಡಿ ಇರಬೇಕು ಅಥವಾ ಯಾವ ರೀತಿ ಇರಬೇಕು ಅಂಥೇಳಿ ಹೇಳ್ರಿ ಅಂಥೇಳಿ ಅವರಿಗೆ ಅವಕಾಶ ಕಲ್ಪಿಸಿಕೊಟ್ಟಿದೆ. ಆದಷ್ಟು ಬೇಗ ಈ ಪ್ರೊಫೆಷ್ನಲ್ ಆ್ಯಕ್ಟ್ ಮಾಡೋದಕ್ಕೆ ರಾಜ್ಯ ಸರ್ಕಾರ ಪ್ರಯತ್ನಿಸ್ತದೆ.
ಎಸ್ ಸರ್, ನೀವು ಹೇಳಿದರೆ ಕ್ಯಾಬಿನೆಟಲ್ಲಿ ಕೂಡ ಇದನ್ನು ಮುಂದೆ ಇಡ್ತೀನಿ ಅಂತ. ಸೊ ಯಾವಾಗ ಸರ್?
ಇವತ್ತು ಫೈನಲ್ ಇಂಟ್ರಾಕ್ಟಿವ್ ಸೆಷನ್ ಆಗ್ತಾಯಿದೆ. ಅವರು ಕೊಟ್ಟು ಒಂದು ವಾರ 10 ದಿವಸದಲ್ಲಿ I will ask my department also to study. I will have interaction with officers. If there is anything that is to be discussed with these people again, I will call these people. ಸಾಧ್ಯ ಆದರೆ ಇದೆಲ್ಲ ಒಪ್ಪಿತ ಆಗ್ತಕ್ಕಂಥದ್ದು ಶಿಫಾರಸುಗಳಿದ್ದರೆ ಬಹುಶಃ ಫೆಬ್ರವರಿ 12ನೇ ತಾರೀಕಿನ ನಂತರ ಏನು ಪ್ರಾರಂಭ ಆಗುತ್ತೆ ಅದರಲ್ಲಿ ಇಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಭಾಳ ವೆರಿ ಟೈಟ್ ಟೈಮು, ಆದರೂ ಸಹಿತ ಪ್ರಯತ್ನ ಮಾಡ್ತೀನಿ. ಒಂದು ವೇಳೆ ಆಗದೆ ಹೋದರೆ ನೆಕ್ಸ್ಟ್ ಕಮಿಂಗ್ ಸೆಷನಲ್ಲಿ ತಗೋತೀವಿ.
ಓಕೆ, ಎಸ್, ಇದು HK Patil ಅವರ ಮಾತು.
Thank you.
ಬೆಂಗಳೂರಿಂದ ಕ್ಯಾಮ್ರಾ ಪರ್ಸನ್ ವೆಂಕಟೇಶ್ ಜೊತೆ ಭವ್ಯ ಸುನಿಲ್, Zee Kannada News.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.